ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ Devaraja Reddy, ಅಂತರ್ಜಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆಯ ಮುಖ್ಯಸ್ಥ. ಶಿವಮೊಗ್ಗ ಜಿಲ್ಲೆಯ ನಾಗರಿಕ ಬಂಧುಗಳಿಗೆ ನಮಸ್ಕಾರ. ಈ- ನಾನು ಮಾರ್ಚ್ ಒಂದನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಸರಿಯಾಗಿ ಶಿವಮೊಗ್ಗದ ಅಂಬೇಡ್ಕರ್ ಭವನದಲ್ಲಿ ಒಂದು ವಿಶೇಷವಾದಂಥ ಒಂದು ಜಲ ಸಂರಕ್ಷಣೆಯ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ದಾರೆ. ಈ ಕಾರ್ಯಾಗಾರವನ್ನು ಏರ್ಪಡಿಸಿರ್ತಕ್ಕಂಥವ್ರು ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗರ ಒಕ್ಕೂಟ, ನವಕರ್ನಾಟಕ ನಿರ್ಮಾಣ ವೇದಿಕೆ. ಇವರು ಜಂಟಿಯಾಗಿ ಒಂದು ಕಾರ್ಯಕ್ರಮನ ಆರ್ಗನೈಸ್ ಮಾಡಿರ್ತಕ್ಕಂಥ ಉದ್ದೇಶ ಅಂತಂದರೆ, ಶಿವಮೊಗ್ಗ ಜಿಲ್ಲೆ ನಮ್ಗೆ ಗೊತ್ತಿದೆ, ಮಲೆನಾಡ ಹೆಬ್ಬಾಗಿಲು, ಸಾಕಷ್ಟು ಮಳೆ ಬರುವಂತಹ ಒಂದು ಪ್ರದೇಶ. ಇಂತಹ ಒಂದು ಶಿವಮೊಗ್ಗ ಜಿಲ್ಲೆಯ ಮಾಸ್ತಿಕಟ್ಟೆ ಆಗಿರ್ಬೋದು, ತೀರ್ಥಹಳ್ಳಿ ಆಗ್ಬೋದು, ಆಗುಂಬೆ ಆಗ್ಬೋದು, ಸಾಗರ ಆಗ್ಬೋದು, ಈ ಥರ ಎಲ್ಲ ಭಾಗದಲ್ಲೂ ನೀರಿನ ಕ್ಷಾಮ ಬರ್ತಾ ಇದೆ, ಬಂದಿದೆ. ಮೇಲ್ಜಲ ಖಾಲಿಯಾಗಿದೆ, ನದಿ ಕೆರೆ ಕಟ್ಟೆಗಳೆಲ್ಲ ಬರಿದಾಗಿದೆ. ನಮಗೆ ಕುಡಿಯೋ ನೀರಿಗೆ ಹಾಹಾಕಾರ ಕಾಣಿಸ್ತಾ ಇದೆ. ಕೃಷಿಗೆ ತುಂಬ ದೊಡ್ಡ ಪೆಟ್ಟು ಬಿದ್ದಿದೆ. ಇನ್ನು ಜ- ಜಲ ಜೀವರಾಶಿಗಳಿಗೆ ನೀರಿನ ಹಾಹಾಕಾರ ಬರ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆಗಳು ಬೆಟ್ಟದಷ್ಟು ಮಲೆನಾಡಿನ ಜಿಲ್ಲೆ ಶಿವಮೊಗ್ಗದಲ್ಲಿ ಇಂಥ ಒಂದು ಕ್ಷಾಮ ಬರ್ತಾ ಇದೆ ಅಂತಂದರೆ ನಾವು ಎಚ್ಚರಿಕೆಯಿಂದ ಈ ಒಂದು ಬೇಸಿಗೆಯನ್ನು ದಾಟಬೇಕಾಗಿದೆ. ಮತ್ತು ಮುಂದಿನ ಮಳೆಗಾಲಕ್ಕೆ ಮೊದಲು ನಾವು ಕೆಲವೊಂದು ಕೆಲಸಗಳನ್ನ ಮಾಡಬೇಕಾಗಿದೆ, ಜಲ ಸಂರಕ್ಷಣೆ ಕೆಲಸಗಳನ್ನು. ಇದಕ್ಕೋಸ್ಕರವಾಗಿ ಪರ್ಟಿಕ್ಯುಲರ್ ಆಗಿ ಎಲ್ಲ ರೈತರದ್ದು ಒಂದೇ ಪ್ರಶ್ನೆ, ಸರ್ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ಸಾವಿರ ಅಡಿ ಬೋರ್ವೆಲ್ಗಳು ಕೊರೆಸ್ತಾ ಇದ್ದೀವಿ, ನೀರು ಬರ್ತಾ ಇಲ್ಲ, ಏನು ಮಾಡಬೇಕು? ಮತ್ತು ಬೋರ್ವೆಲ್ಗಳಿಗೆ ಯಾವ ಥರ ಪಂಪ್ ಹಾಕಬೇಕು, ಪಾಯಿಂಟ್ ಹೇಗೆ ಮಾಡಿಸ್ಬೇಕು, ರೀಚಾರ್ಜ್ ಹೇಗೆ ಮಾಡಬೇಕು, ಈ ಥರ ಒಂದು ನೂರಾರು ಪ್ರಶ್ನೆಗಳು ದಿನನಿತ್ಯ ನನಗೆ ಫೋನ್ ಕಾಲ್ ಬರ್ತಾ ಇದೆ. ಅದಕ್ಕೋಸ್ಕರವಾಗಿ ಇವತ್ತು ಇಂಥ ಸಂಘಟನೆ ವಿಶೇಷವಾದ ಕಾರ್ಯಕ್ರಮನ ಏರ್ಪಡಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ. ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಸರಿಯಾಗಿ ಒಂದು ಪ್ರಾತ್ಯಕ್ಷಿತೆ ಇದೆ, ಸ್ಲೈಡ್ ಶೋ ಇದೆ, ಎಲ್ಲದನ್ನು ಮುಕ್ತ ಮುಕ್ತವಾಗಿ ಮಾತಾಡೋಣ. ನಾಗರಿಕ ಬಂಧುಗಳೇ, ರೈತ ಬಾಂಧವರೇ, ಎಲ್ಲರೂ ಬನ್ನಿ. ಅಲ್ಲಿ ಕೂತು ನಾವೆಲ್ಲ ಸೇರಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಜಲ ಸಂರಕ್ಷಣೆಯನ್ನು ಕೆಲಸವನ್ನು ನಾವೆಲ್ಲ ಮಾಡೋಣ ಅಂತ ಹೇಳ್ತಾ ತಮಗೆಲ್ಲ ಧನ್ಯವಾದ ಹೇಳ್ತೀನಿ. ನಮಸ್ಕಾರ.
ನಾನು ಕೆ ಟಿ ಗಂಗಾಧರ್. ಬಹಳ ಮುಖ್ಯವಾದ ವಿಷಯವನ್ನು ನಿಮ್ಮ ಮುಂದುಗಡೆ ಮಂಡಿಸ್ತಾ ಇದ್ದೀನಿ. ಎಲ್ಲ ರೈತ ಬಾಂಧವರು ಇಂಥ ಒಂದು ಒಳ್ಳೆಯ ಅವಕಾಶವನ್ನು ತಪ್ಪಿಸ್ಕೋಬೇಡಿ. ಒಂದನೇ ತಾರೀಕು ಮಾರ್ಚ್ ತಿಂಗಳ ಒಂದನೇ ತಾರೀಕು ಶುಕ್ರವಾರ ಶಿವಮೊಗ್ಗ ನಗರದ ಅಂಬೇಡ್ಕರ್ ಭವನ ಪಾರ್ಕ್ ಪಕ್ಕದಲ್ಲೇ ಇದೆಯಲ್ಲ ಅದು, ಆ ಅಂಬೇಡ್ಕರ್ ಭವನದಲ್ಲಿ ನಮ್ಮ ನವಕರ್ನಾಟಕ ವೇದಿಕೆ, ನಿಮ್ಮ ನವ ನಿರ್ ನವ ಕರ್ನಾಟಕ ನಿರ್ಮಾಣ ವೇದಿಕೆ ಹಾಗೂ ಜಿಲ್ಲಾ ಒಕ್ಕಲಿಗರ ಸಂಘದ ಒಕ್ಕೂಟ ಇವರ ಆಶ್ರಯದಲ್ಲಿ ರೈತರಿಗಾಗಿ ಒಂದು ಒಳ್ಳೆಯ ಕಾರ್ಯಕ್ರಮನ ಅರೇಂಜ್ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಬೇಸಿಗೆ ಇದೆ, ಮಳೆ ಇಲ್ಲ, ಬೋರ್ವೆಲ್ಗೆಲ್ಲ ಹಾಳಾಗಿದೆ, ನೀರು ಬತ್ತು ಹೋಗ್ತಾ ಇದೆ. ಈ ವಿಷಯದ ಬಗ್ಗೆ ಬಹಳ ಅಮೂಲ್ಯವಾದಂಥ ಒಂದು ಅಧ್ಯಯನ ಶಿಬಿರವನ್ನು ಇಟ್ಕೊಂಡಿದ್ದಾರೆ. ಅಲ್ಲಿ ಬಹಳ ಮುಖ್ಯವಾಗಿ ಬತ್ತಿ ಹೋದ ಬೋರ್ವೆಲ್ಗಳನ್ನು ಹೇಗೆ ಮತ್ತೆ ಪುನರ್ ರೀಚಾರ್ಜ್ ಮಾಡ್ಬೋದು, ನೀರನ್ನು ಹೇಗೆ ಪಡಿಬೋದು ಅನ್ನೋದ್ರ ಬಗ್ಗೆ ಭಾಳ ನುರಿತ ತಜ್ಞರು ನಮ್ಮ ದೇವರಾಜ ರೆಡ್ಡಿಯವರು ಅಂತ ಚಿತ್ರದುರ್ಗದವರು, ನಿಮ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅವರು ಇದನ್ನು ಬಹಳ ಚೆನ್ನಾಗಿ ಅಧ್ಯಯನ ಮಾಡಿರ್ತಕ್ಕಂಥ ಮೇಧಾವಿ. ಕಡಿಮೆ ನೀರಿನಲ್ಲಿ ಬೋರ್ವೆಲ್ನಲ್ಲಿ ಹೇಗೆ ನೀರನ್ನು ಹೆಚ್ಚಿಸ್ಬೋದು ಅನ್ನೋದ್ರ ಬಗ್ಗೆನೂ ಅಲ್ಲಿ ತಿಳ್ಕೊಡ್ತಾರೆ. ಮತ್ತು ಆ ಬೋರ್ವೆಲ್ಗಳಿಗೆ ಮೆಶ್ ಹಾಕಿ ನೀರನ್ನು ಮರುಪೂರ್ಣ ಮಾಡೋದು ಹೇಗೆ, ಅದಕ್ಕೆ ಮಳೆ ಬಂದು ಸ್ಟಾರ್ಟ್ ಆದಾಗ ಆ ಬೋರ್ವೆಲ್ಗೆ ನೀರನ್ನು ಮತ್ತೆ ರೀಚಾರ್ಜ್ ಮಾಡೋದಂಗೆ ಮರುಪೂರ್ಣ ಮಾಡೋದು ಹೇಗೆ, ಅದನ್ನು ಕೂಡ ತುಂಬ ಅದ್ಭುತವಾಗಿ ಹೇಳ್ಕೊಡ್ತಾರೆ. ಹಾಗೆ ಅಂತರ್ಜಲವನ್ನು ಹೇಗೆ ಜಾಸ್ತಿ ಮಾಡ್ಬೋದು, ನಮ್ಮ ಸುತ್ತಮುತ್ತ ಕೆರೆ ಕಟ್ಟೆಗಳು ಮತ್ತು ಮಳೆ ಬಂದಾಗ ನೀರುಗಳನ್ನು ಒಡ್ಡೆ ಹಾಕಿ ಹೇಗೆ ಭೂಮಿಯ ನೀರನ್ನು ಇಂಗದು, ಅಂದರೆ ಓಡುವ ನೀರನ್ನು ನಿಂತು ಹೋಗುವ ಹಾಗೆ ಮಾಡೋದು, ನಿಂತ ನೀರನ್ನು ಇಂಗುವ ಹಾಗೆ ಮಾಡುವುದು, ಈ ವಿಧಾನಗಳ ಬಗ್ಗೆ ಅದ್ಭುತವಾದ ಒಂದು ಕಾರ್ಯಾಗಾರವನ್ನು ಇಟ್ಕೊಂಡಿದ್ದಾರೆ ಈ ಎರಡೂ ಸಂಘಟನೆಗಳು, ಕರ್ನಾಟಕ ನವನಿರ್ಮಾಣ ವೇದಿಕೆ ಮತ್ತು ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗರ ಸಂಘಗಳ ಒಕ್ಕೂಟ ಇವರ ಆಶ್ರಯದಲ್ಲಿ ಮಾಡಿ ಏರ್ಪಾಡು ಮಾಡಿದ್ದಾರೆ. ದಯವಿಟ್ಟು ಎಲ್ಲ ರೈತರು ಈ ಭಾಗದ, ಏಕೆಂದರೆ ನಮ್ಮ ಭದ್ರಾ ಡ್ಯಾಮು ನೀರಿಲ್ಲ, ತುಂಗಾ ಡ್ಯಾಮಲ್ಲಿ ನೀರಿಲ್ಲ, ಬೋರ್ವೆಲ್ಗಳಲ್ಲಿ ನೀರಿಲ್ಲ, ನೀರು ಈಗಾಗಲೇ ಬೇಸಿಗೆಯಲ್ಲಿ ನೀರಿಲ್ದಂಗೆ ಆಗಿದೆ. ದಯಮಾಡಿ ಇಂಥ ಅವಕಾಶವನ್ನು ತಪ್ಪಿಸ್ಕೋಬೇಡಿ. ಇದಕ್ಕಾಗಿ ಸಮಯವನ್ನು ಕಾದಿಟ್ಟು ಬೆಳಿಗ್ಗೆ ಹತ್ತು ಗಂಟೆಯಿಂದ ಶುರುವಾಗಿರ್ತಕ್ಕಂಥ ಈ ವೇದಿಕೆಗೆ ಒಂದು ಅರ್ಧ ದಿನ ಪುರ್ಸೊತ್ತು ಮಾಡಿಕೊಂಡು ನೀವೆಲ್ಲರೂ ಬನ್ನಿ. ನಾನು ಬರ್ತೀನಿ ನಾನು ಬರ್ತೀನಿ ನೀವು ಭಾಗವಹಿಸಿ ನಮ್ಮ ಬೋರ್ವೆಲ್ಗಳನ್ನು, ನಮ್ಮ ನೀರನ್ನು ಹೇಗೆ ಭಾಳ ಶುದ್ಧವಾಗಿ ಬಳಸಬೇಕು ಅನ್ನೋದ್ರ ಬಗ್ಗೆ, ನೀರಿನ ಮಹತ್ವ, ನೀರಿನ ನಿರ್ವಹಣೆ, ನೀರಿನ ಬಳಕೆ, ನೀರಿನ ಮರುಪೂರ್ಣ, ಇದರ ಬಗ್ಗೆ ವಿಶೇಷವಾಗಿ ಅಧ್ಯಯನ ಮಾಡೋಣ. ಬನ್ನಿ, ನಾನು ಬರ್ತೀನಿ, ನೀವು ಬನ್ನಿ. ನಮಸ್ಕಾರ.